ಮಾಡೋದಿತ್ತ ರಿಂಗ್ ಪಿಟ್ ಮೆಥಡ್ ಮಾಡ್ರಿ. ರಿಂಗ್ ಪಿಟ್ ಮೆಥಡ್ದ ಫಸ್ಟ್ ಕ್ಲಾಸ್ ಐತಿ, ನೀರಿಂದ ಉಳಿತಾಯ ಐತಿ, ಗೊಬ್ಬರದ ಉಳಿತಾಯ ಐತಿ. ನಡು ಮರಿ ಸಾಯಕತ್ತಾವ್ರಿ. ಇದು ನಾ ಮಾಡಿದ ಮಿಸ್ಟೇಕ ನಿಮ್ ಜೋಡಿ ಆಗಬಾರತ್ತ ಕ್ಲಿಯರ್ ಆಗಿ ಹೇಳತ್ತನ್ರಿ. ಯಾರು ಮಾಡಿದ ವಿಡಿಯೋ ನೋಡಿ ಪಟ್ಟ ಪಟ್ಟ ನಾವ ಮಾಡ್ಕೋಬಾರ್ದ್ರಿ. ಇದ್ರ ಬಗ್ಗೆ ಏನಾರ ಸ್ವಲ್ಪ ಅನುಭವ ಐಡಿಯಾ ತೊಗೊಂದನ ನಾವು ರಿಂಗ್ ಪಿಟ್ ಮೆಥಡ್ ಮಾಡೋದ ಒಳ್ಳೇದ್ರಿ. Hi friends, Wali Village Life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ರಿಂಗ್ ಪಿಟ್ ಮೆಥಡ್ 7ನೇ ಭಾಗ. 7ನೇ ಭಾಗದಾಗ ಇಂಪಾರ್ಟೆಂಟ್ ಐತ್ರಿ, ಬಿಟ್ಟು ಎಲ್ಲರೇ ಹೋಗಬೇಡ್ರಿ. 7ನೇ ಭಾಗದಾಗ ನಾ ಏನೇನು ಮಾಡ್ಕೊಂಡ್ ಬಂದನು, ಈ ಥರ ಏನು ಮಿಸ್ಟೇಕ್ ಐತಿ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಡಿಕ್ಲೇರ್ ಆಗಿ ಹೇಳ್ಕೊಡ್ತೇನೆ. ಯಾರು ನನ್ನ ಚಾನಲ್ ಹೊಸಬರಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ಪ್ರಿಯ ರೈತ ಬಾಂಧವ್ರೆ, ಫೆಬ್ರವರಿ 3ನೇ ತಾರೀಕಿನಿಂದ ಹಿಡ್ಕೊಂಡ ಜೂನ್ 3ನೇ ತಾರೀಕಿಗೆ
ಇವತ್ತಿಗೆ 4 ತಿಂಗಳಾತ್ರಿ.
ರಿಂಗ್ ಪಿಟ್ ಮೆಥಡ್ ಕಬ್ಬ ಹಚ್ಚಿ, ನಾ ಕಬ್ಬ ಹಚ್ಚು ಹೊತ್ತಿನಾಗ ಏನೇನ್ ಮಾಡೇನಿ, ಯಾವ ರೀತಿ ಅಳತಿ ತೊಗೊಂದನು ಮತ್ತ ಅದಕ್ಕೆ ಏನೇನ್ ಮಾಡಿದ ಅನ್ನೋದ ನೀವೆಲ್ಲ ನೋಡಿದಿರಿ 6ನೇ ಭಾಗದಾಗ. ಆದ್ರೂ ನಿಮಗೆ ಸ್ವಲ್ಪ ನಾನು ನೆನಪಿಸಿ ಕೊಡ್ತೇನು. ತುಪ್ಪಿ ಕಥ ಹಾಕೇನಿ, ಬೂದಿ ಹಾಕೇನಿ, ಆಕಳು ಉಚ್ಚಿ ಹಾಕೇನಿ, ಮತ್ತ ಬೆಲ್ಲದ ನೀರು ಬಿಟ್ಟನು, ಬೇವಿನ ರಸ ಬಿಟ್ಟನು. ಇದಕ್ಕೆ ಏನೇನ್ ಮಾಡ್ಬೇಕು ಅನ್ನೋದು ಸಾವಯವ ಕೃಷಿ ಒಳಗ ಟೋಟಲ್ ಆಗಿ ಇದಕ್ಕ ಹಂತ ಹಂತ ವೈಸ್ 6ನೇ ಭಾಗದಾಗ ನಾ ಮಾಡ್ಕೊಂಡು ಬಂದನ್ರಿ. ಆದ್ರೆ 7ನೇ ಭಾಗದಾಗ ನಾ ಏನೇನ್ ಮಾಡ್ತನು ಮತ್ ಇದ್ರಾಗ ಏನೇನ್ ಮಿಸ್ಟೇಕ್ಸ್ ನಡೆದವು ಮತ್ತ ಕಬ್ಬು ಎಷ್ಟು ಬೆಳೆದ ಬಂದೈತಿ. ಕಬ್ಬ 5ರಿಂದ 6 ಗಣಿಕಿ ಕಬ್ಬ ಆಗೈತ್ರಿ.
4 ತಿಂಗಳದಾಗ
ಕಬ್ಬು ಚಂದಂಗಿ ಬೆಳೆದು ಬಂದೈತಿ, ನಿಮಗ್ ಕಣ್ಣು ಮುಂದೆ ತೋರಿಸ್ತನು. ಅದನ್ನೆಲ್ಲ ತೋರಿಸಿದ ಬಳಿಕ ನಂದ್ ಇದ್ರಾಗ ಏನು ಮಿಸ್ಟೇಕ್ ನಡೆದೈತಿ ಮತ್ತ ಅದನ್ನ ನೀವು ಯಾವ ಮಿಸ್ಟೇಕ್ ಮಾಡಬಾರ್ದು ಅನ್ನೋದ ಡಿಕ್ಲೇರ್ ಆಗಿ ಹೇಳ್ತೇನ್ರಿ. ಈಗ ನಿಮಗೆ ಕಬ್ಬ ತೋರಿಸ್ತೇನ್ರಿ, ಬರ್ರಿ, ಅದ್ ಹೆಂಗೈತಿ ನೋಡೋಣ. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ನನಗ ಕಬ್ಬಿನ್ಯಾಗ ಹೋಗಾಕ ಆಗವಲ್ತು, ಸ್ವಲ್ಪ ಕಸಾನು ಆಗೈತಿ, ಒಳಗ್ ತಿರುಗಾಡಕ ಆಗವಲ್ತು. ನಾ 8ನೇ ಬಾಗಿನ್ಯಾಗ ಎಲ್ಲಾ ಟೋಟಲ್ ಕೆಲಸ ಮುಗಿಸ್ಕೊಂಡ ಇದ್ರದ ಕಳಗಿ ಹಿರ್ಕೊಂಡ ಏನೇನ್ ಮಾಡ್ಬೇಕು ಎಲ್ಲಾ ಕೆಲಸ ಮಾಡಿ ನಿಮ್ಗೆ ತೋರಿಸ್ತನು. ಈಗ ಕಬ್ಬು ಹೆಂಗ ಬೆಳೆದೈತಿ, ಎಷ್ಟು ಗಣಿಕೆ ಐತಿ ನಿಮ್ಗೆ ಕಣ್ಣು ಮುಂದೆ ತೋರಿಸ್ತೇನ್ರಿ. ಇಲ್ಲಿ ನೋಡ್ರಿ, 1 2 3 4 5, 1 2 3 4, 1 2 3 4 5, 6ನೇ ಗಣಿಕೆ, 4 5 6. ಇನ್ನು ಮುಂದೆ ಹೋಗಿ ಎಷ್ಟು ಗಣಿಕೆ ಆಗ್ತೈತಿ, ಎಷ್ಟು ಉದ್ದ ಆಗ್ತೈತಿ ಅದನ್ನ ನೀವೇ ವಿಚಾರ ಮಾಡ್ಕೊಳ್ರಿ. ಆದ್ರೆ ರಿಂಗ್ ಬಿಟ್ ಮೆಥಡ್ದಾಗ ಫಸ್ಟ್ ಕ್ಲಾಸ್ ಕಬ್ಬು ಬಂದೈತಿ. ಈಗ ಒಂದು ನೋಟ್ ನಿಮಗೆ ತೋರಿಸ್ತಾನ ದೂರಿಂದ, ನನ್ನ ಕಬ್ಬು ಎಷ್ಟು ಹೈಟ್ ಐತಿ ಇದನ್ನ ನೀವು ನೋಡ್ರಿ.
ರೈತ ಬಾಂಧವ್ರೆ, ನಾನು ರಿಂಗ್ ಪಿಟ್ ಮೆಥಡ್ ಕಬ್ಬ ಯೂಟ್ಯೂಬ್ದಾಗ ನೋಡೇ ಇತರ ರಿಸಲ್ಟ್ ಏನು ಬರ್ತೈತಿ, ಇದು ಹೆಂಗ ಏನ, ಇದು ನಮ್ಮ ರೈತ ಬಾಂಧವ್ರಿಗೆ ತೋರಿಸ್ಬೇಕಂತ ರಿಂಗ್ ಬಿಟ್ಟು ಮಾಡೇನ್ರಿ ನಾ. ಏನಾರ ಮಿಸ್ಟೇಕ್ ನಡೆದ್ರೆ ಮಿಸ್ಟೇಕ್ ಕ್ಲಿಯರ್ ಮಾಡಾಕ ನಮ್ಮ ರೈತ ಬಾಂಧವ್ರಿಗೆ ಹೇಳಿದ ಬಳಿಕ ಅವ್ರು ರಿಂಗ್ ಬಿಟ್ಟು ಮೆಥಡ್ ಮಾಡ್ಕೊಲಿ ಅಂತ ಇದನ್ನ ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ನಾ ತೊಗೊಂಬರತ್ತೇನ್ರಿ. ಇದ್ರ ನಡೆದ ಮಿಸ್ಟೇಕ್ಗಳು ಏನೇನು ಅನ್ನೋದ ಈಗ ಡಿಕ್ಲೇರ್ ನಿಮಗೆ ಹೇಳ್ತೇನ್ರಿ. ಆ ಮಿಸ್ಟೇಕ್ ನೀವು ಮಾಡಬೇಡ್ರಿ. ನಾ ಹೇಳಿದ ರೀತಿ ನೀವು ಮಾಡ್ಕೊಂಡು ಹೋದ್ರಿ ಅಂದ್ರೆ ಸರಿಯಾದ ಇಳುವರಿ ತಕ್ಕೋಬಹುದ್ರಿ. ಏನೇನು ಮಿಸ್ಟೇಕ್ ನಡೆದಾವ್ ನಿಮ್ಗೆ ಹೇಳ್ತೇನೆ ಕೇಳ್ರಿ. ಆಲ್ರೆಡಿ ನೀವು ಫಸ್ಟ್ ವಿಡಿಯೋ ನೋಡಿದ್ರಿಂದ 5 ಫೂಟ್ ಬೈ 5 ಫೂಟ್ ಮಾರ್ಕಿಂಗ್ ಮಾಡಿ 1.5 ಫೂಟ್ ಗುಮ್ಮ 2 ಫೂಟ್ ಆಡಾಗಲ್ಲ ರಿಂಗ್ ಮಾಡಿಕಿಸಿಂದ ನಾ ಕಬ್ಬ ಹಚ್ಚೇನ್ರಿ. 25ರಿಂದ 26 ಗಣಿಕ್ ಕುಣಿಸೇನಿ. ಅದು ನೀವು ನೋಡಿದ ವಿಷಯ ಐತಿ. ಆದ್ರ ಅಷ್ಟು ಬೀಜನೂ ನಾವು ಕುಣಿಸಬಾರ್ದು, ಅಷ್ಟು ಸನೇಕು ನಾವು ಮಾಡಬಾರ್ದು. ಅದು ಡಿಕ್ಲೇರ್ ಈಗ ನನಗೆ ತೋರಿಸ್ಕೊಟ್ಟೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಪೂರಾ ಸಾಲು ಮುಚ್ಕೊಂಡಾವು ಮತ್ತು ಒಳಗೆ ಹೋಗಾಕ ಬರುದಿಲ್ಲ. ಕಬ್ಬ ಸಣ್ಣ ಹಿಡಿದೈತಿ ಮತ್ತು ಅದರ ಗಾತ್ರದಾಗ ಬೆಳೆದು ಬರುದಿಲ್ಲ. ಮತ್ತು ಪೂರಾ ಸಾಲ ನೋಡ್ರಿ ನೀವು, ಪೂರಾ ಪ್ಯಾಕ್ ಆಗೈತಿ, ಎಲ್ಲಾ ಚೊಕ್ಕ ಬೆಳೆದು ಬಂದೈತಿ, ನಡು ಮರಿ ಸಾಯಾಕತ್ತಾವ್ರಿ. ಇದು ನಾ ಮಾಡಿದ ಮಿಸ್ಟೇಕ ನಿಮ್ ಜೋಡಿ ಆಗಬಾರತ್ತ ಕ್ಲಿಯರ್ ಆಗಿ ಹೇಳತ್ತನ್ರಿ. ಯಾರು ಮಾಡಿದ ವಿಡಿಯೋ ನೋಡಿ ಪಟ್ಟ ಪಟ್ಟ ನಾವ ಮಾಡ್ಕೋಬಾರ್ದ್ರಿ. ಇದ್ರ ಬಗ್ಗೆ ಏನಾರ ಸ್ವಲ್ಪ ಅನುಭವ ಐಡಿಯಾ ತೊಗೊಂಡನ ನಾವು ರಿಂಗ್ ಪಿಟ್ ಮೆಥಡ್ ಮಾಡೋದ ಒಳ್ಳೇದ್ರಿ. ಈಗ ನಾವು 5 ಬೈ 5 1.5 ಫೂಟ್ ಗುಮ್ಮ 2 ಫೂಟ್ ಆಡಾಗಲ್ಲ ರಿಂಗ್ ಪಿಟ್ ಮಾಡಿದ್ರಿ. ಅಷ್ಟು ಬೇಕಾಗಿಲ್ಲ, ನಾವು 6 ಫೂಟ್ ಇಡ್ಬೇಕ್ರಿ. 6 ಫೂಟ್ ಇಟ್ಟಾಗ ನಮಗ ನಡುವ 4 ಫೂಟ್ ಗ್ಯಾಪ್ ಬರ್ತೈತ್ರಿ. ಈಗ ನಾ 5 ಫೂಟ್ ಇಟ್ಟಾಗ 3 ಫೂಟ್ ಗ್ಯಾಪ್ ಬಂದತ್ರಿ. ಇನ್ನು 6 ಫೂಟ್ ಇಟ್ಟಾಗ 4 ಫೂಟ್ ಗ್ಯಾಪ್ ಬರ್ತೈತಿ. 2 ಫೂಟ್ ಒಳಗ ನಮ್ಮ ಕಬ್ಬು ರಿಂಗ್ ಬಿಟ್ಟ ಕುಣ್ತತ್ರಿ. ಇನ್ನೊಂದು ವಿಷಯ ಹೇಳ್ತೇನ್ರಿ ನಿಮಗ, ನಾನು 25 ಗಣಿಕೆದಿಂದ 26 ಗಣಿಕೆ ಇಟ್ಟನ, ಅದನ್ನ ಅಷ್ಟು ಇಡುವಂಗಿಲ್ರಿ. ಅಷ್ಟು ಇಟ್ಟಾಗ ನಾ ಬರುವಂತ ಕಬ್ಬ ಒಟ್ಟ ಮರಿ ಹೊಡಿದಿಲ್ಲ, ಇದ್ದ ಕಬ್ಬ ಬೆಳೆದು ಬರ್ತೈತಿ, ಆದ್ರ ಸಣ್ಣ ಹಿಡಿತೈತಿ. ಕಬ್ಬ ತಂದುರಸ್ತಾಗಿ ಮೊಟ್ಟೆಯಾಗಿ ಬರುದಿಲ್ಲ, ಸಣ್ಣ ಹಿಡಿತೈತಿ. ಇತರಾಗ 15ರಿಂದ 18 ಕಣ್ಣು ಕುಣಿಸ್ರ ಬಾಳ ಒಳ್ಳೇದ್ರಿ. 15ರಿಂದ 18 ಕುಣಿಸ್ರ ಲಾಟಪ್ಪ ಫಸ್ಟ್ ಕ್ಲಾಸ್ ಎದ್ದು ಬರ್ತೈತಿ, ನಡು 4 ಫೂಟ್ ಗ್ಯಾಪ್ ಸಿಗ್ತೈತಿ, ಮತ್ತ ಕಬ್ಬಿಗೆ ಏನು ಪ್ರಾಬ್ಲಮ್ ಆಗುದಿಲ್ಲ, ಸರಿಯಾಗಿ ಬೆಳೆದು ಬರ್ತೈತ್ರಿ. ಇದು ಬೆಳೆದು ಬಂದೈತಿ, ಆದ್ರ ಕಬ್ಬು ಸಣ್ಣ ಹಿಡಿದೈತಿ, ಒಳಗ ಮರಿ ಸತ್ತಾವು, ಈ ರೀತಿಯಾಗಿ ಪ್ರಾಬ್ಲಮ್ ಆಗತೈತಿ ಅಂತ ಹೇಳಿ ನಿಮ್ಗೆ ಈ ವಿಡಿಯೋದಾಗ ಹೇಳತ್ತನ್ರಿ. ಈ ರೀತಿ ನೀವು ಪ್ರಾಬ್ಲಮ್ ಮಾಡ್ಕೋಬೇಡ್ರಿ. ಮಾಡೋದಿತ್ತ ರಿಂಗ್ ಪಿಟ್ ಮೆಥಡ್ ಮಾಡ್ರಿ. ರಿಂಗ್ ಪಿಟ್ ಮೆಥಡ್ ಫಸ್ಟ್ ಕ್ಲಾಸ್ ಐತಿ, ನೀರಿಂದ ಉಳಿತಾಯ ಐತಿ, ಗೊಬ್ಬರದ ಉಳಿತಾಯ ಐತಿ, ಮತ್ ಏನೆಲ್ಲ ಉಳಿತಾಯ ಆಗ್ತೈತಿ. ಆದ್ರ ನಾವ ಸರಿಯಾದ ಕ್ರಮ ವಹಿಸ್ರನ ನಮ್ಮದ ಇದ್ರ ಇಳುವರಿ ಬರೋದ್ರಿ. ಸುಳ್ಳ ನಾವು ಬೀಜ ವೇಸ್ಟ್ ಮಾಡಿ ಉಪಯೋಗ ಇಲ್ರಿ, ಹೆಚ್ಚಾಕಿ ಉಪಯೋಗ ಇಲ್ಲ. ಅದಕ್ಕೆ 15ರಿಂದ 18 ಗಣಿಗೆ ಕಬ್ಬು ಇಡ್ಬೇಕ್ರಿ. ಇಲ್ಲಿ ಬರ್ರಿ, ಇಲ್ಲಿ ನಿಮಗೆ ತೋರಿಸ್ತನು. ಪೈಲಾ ನಾನು ಇದನ್ನ ರಿಂಗ್ ಪಿಟ್ ಮಾಡಿದ್ದ ನೀವು ನೋಡಿದಿರಿ ಈ ರೀತಿ.
ಆದ್ರೆ ಈ ತರಾಗ 26 ಗಣಿಕೆ ನಾ ಕುಣಿಸೇನಿ. ಆದ್ರೆ ಇಲ್ಲಿ ನೋಡ್ರಿ, ಈಗ ಬರೇ 15ರಿಂದ 18 ಕಣ್ಣು ಕುಣಿಸೇನ್ರಿ ನಾ ಇಲ್ಲಿ ನಿಮ್ಗೆ ತೋರ್ಸಾಕಾಗಿ. 15ರಿಂದ 18 ಕುಣಿಸಿದ್ವು ಅಂದ್ರೆ ಕರೆಕ್ಟಾಗಿ ನಮ್ಮ ಕಬ್ಬ ಎದ್ದು ಬರ್ತೈತಿ. ಮರಿ ಹೊಡೆದ್ರೂ ಫಸ್ಟ್ ಕ್ಲಾಸ್ ಮರಿ ಎದ್ದು ಬರ್ತೈತಿ ಮತ್ತು ಸರಿಯಾದ ಇಳುವರಿ ಕೊಡ್ತೈತ್ರಿ. ಈಗೂ ಏನು ಕಮ್ಮಿ ಇಲ್ರಿ, ಫಸ್ಟ್ ಕ್ಲಾಸ್ ಎದ್ದೈತಿ. ಆದ್ರೆ ಈ ಥರ ಮರಿ ಸಾಯಕತ್ತಾವು ಮತ್ತು ಇದ್ದಂಥ ಕಬ್ಬೆಲ್ಲ ಎದ್ದು ಬಂದೈತ್ರಿ. ಆದ್ರೆ ಏನ ಒಂದು ಮಿಸ್ಟೇಕ, 3 ಫುಟ್ ಗ್ಯಾಪ್ ಉಳ್ದೈತ್ರಿ. ಒಳಗೆ ಹಾಯಕ್ ಆಗವಲ್ತು ಮತ್ತು ಸರಿಯಾಗಿ ತಿರುಗಾಡಕ್ ಆಗವಲ್ತು. ಕಬ್ಬಿನ ಗರುಗಳೆಲ್ಲ ಒಂದಕ್ಕೊಂದು ಹತ್ಯಾವು, ತ್ರಾಸ ಆಗತೈತಿ. ಹಿಂಗೆ ಆಗಬಾರ್ದಂತ ಹೇಳಿ ನಿಮಗೆ ಈ ವಿಡಿಯೋದಾಗ ಹೇಳತ್ತೇನೆ ರೈತ ಬಾಂಧವ್ರಿ. ಈ ವಿಡಿಯೋದಾಗ ಇಷ್ಟ ಇತ್ರಿ ನಾ ಹೇಳಬೇಕಾಗಿತ್ತು. ಕಬ್ಬು ಚೆನ್ನಾಗಿ ಬೆಳೆದು ಬಂದೈತಿ. ರಿಂಗ್ ಪಿಟ್ ಮೆಥಡ್ ನೀವು ಮಾಡ್ಕೊಡ್ರಿ, ಆದ್ರೆ 6 ಫುಟ್ ಇಡ್ಬೇಕ್ರಿ. 2 ಫುಟ್ ರಿಂಗ್ದಾಗ ಹೋದ್ರ ನಮಗೆ ನಡುವ 4 ಫೂಟ್ ಉಳಿತೈತ್ರಿ. ಕಬ್ಬು ಫಸ್ಟ್ ಕ್ಲಾಸ್ ಎದ್ದು ಬರ್ತೈತಿ. ಕಬ್ಬ ಭಾಳ ಹಚ್ಚಾಕ ಹೋಗ್ಬೇಡ್ರಿ, 15ರಿಂದ 18 ಗಣಿಕೆ ಹಚ್ಚ್ರಿ, ಸೂಪರಾಗಿ ಇಳುವರಿ ತಕ್ಕೋರಿ. ಈ ಸಾವಯವ ಕೃಷಿ ಒಳಗೆ ನಾ ಏನೇನು ಮಾಡಿದ್ರೆ ಹಂತ ಹಂತ ವೈಸ್ 1 2 3 4 5 6 ಯಾರು ನೋಡಿದಿರಿ, ಈ ಥರ ಪೂರಾ ಐಡಿಯಾ ತೊಗೊಂಡಿರಿ. ಯಾರು ಇನ್ನೂ ನೋಡಿಲ್ಲ, ನೀವು ಕರೆಕ್ಟಾಗಿ ನನ್ನ ಭಾಗ 1 ಭಾಗ 2 ಭಾಗ 3 ನೋಡಬಹುದು. ಲಾಸ್ಟ್ ಎಂಡಿಂಗ್ದಾಗ ಕೊಟ್ಟಿರ್ತೇನೆ ರೀ, ನೀವು ಟಚ್ ಮಾಡ್ರೆ ಸಾಕ, ನನ್ನ ಪ್ಲೇ ಲಿಸ್ಟ್ ಓಪನ್ ಆಗ್ತೈತಿ. ನಾ ಏನೇನು ಕೆಲಸ ಮಾಡಿನ ನೋಡ್ಕೋರಿ. ಇನ್ನು 8ನೇ ಭಾಗದಾಗ ನಾನು ಜೀವಾಮೃತ ಮಾಡಿ ಹಾಕಾವಂದ್ರಿ. ಕರೆಕ್ಟ್ ಅಲ್ಲಿ ತನಕ ನೀವು ವೇಟ್ ಮಾಡ್ರಿ. ನನ್ನ ಕಬ್ಬು ಹೆಂಗೆ ಬಂದೈತಿ ನೋಡ್ರಿಲ್ಲ ರೈತ ಬಾಂಧವ್ರಿ. ಹೋಗಿ ಬರೋಣ್ರಿ. ಏನು ಮಿಸ್ಟೇಕ್ ಇತ್ತು ಅನ್ನೋದು ನಿಮಗೆ ಹೇಳೇನ್ರಿ ನಾನು. ಈ ಮಿಸ್ಟೇಕ್ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಈ ಯೂಟ್ಯೂಬ್ದಾಗ ನೋಡಿ ಕಿಸಿಂದ ಈ ರಿಂಗ್ ಬಿಟ್ಟು ಮಾಡಿ ನೋಡಬೇಕು. ನಮ್ಮ ರೈತ ಬಾಂಧವ್ರು ನನಗೆ ತ್ರಾಸ ಆಗ್ಲ್ರಿ, ಅದ ಎಲ್ಲರೂ ಮಾಡಿ ತಪ್ಪು ಮಾಡಬಾರ್ದು. ನಾವು ಬೀಜ ಕಮ್ಮಿ ಜಾಸ್ತಿ ಮಾಡ್ಕೋಬಾರ್ದು, ನಾವು ಸರಿಯಾಗಿ ಬೆಳ್ಕೊಂಡ್ ಬರ್ಬೇಕಂತ ಹೇಳಿ ಈ ರಿಂಗ್ ಬಿಟ್ ಮೆಥಡ್ ಮಾಡಿ ನೋಡಿನ್ರಿ. ಈ ರಿಂಗ್ ಪಿಟ್ ಮೆಥಡ್ದಾಗ ಈ ಮಿಸ್ಟೇಕ್ ಆಗೈತ್ರಿ, ಇದು ನಿಮ್ಮ ಜೊತೆ ಆಗಬಾರ್ದು. ನೀವು 6 ಫೂಟ್ ಇಟ್ಕೊಂಡು ರಿಂಗ್ ಪಿಟ್ ಮೆಥಡ್ ಮಾಡ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ. ಎಲ್ಲ ಗೆಳೆಯರಿಗೆ ಇದು ತಿಳ್ಸಾಕ ಬೇಕ್ರಿ. ಯಾಕೆ ತಿಳಿಸ್ಲಿಲ್ಲ ಅಂದ್ರೆ ಯಾವ್ಯಾವ ವಿಡಿಯೋ ನೋಡ್ಕೊಂಡು ರಿಂಗ್ ಪಿಟ್ ಮೆಥಡ್ ಮಾಡ್ರಿ ಅಂದ್ರೆ ನಾಳೆಗೆ 3-4 ತಿಂಗಳ ಆದ ಬಳಿಕ ಕಬ್ಬು ಎದ್ದು ಬರೋದಿಲ್ಲ, ಸಣ್ಣ ಹಿಡಿತೈತಿ, ಮರಿಗಳು ಸಾಯ್ತಾವು ಮತ್ತು ಬರುವಂಥ ತ್ರಾಸೆಲ್ಲ ಅನುಭವಿಸ್ಬೇಕಾಗತ್ತೆ. ಮುಂದೆ ಹೋಗಿ ಇಳುವರಿ ಸಿಗುದಿಲ್ರಿ. ಅದಕ್ಕೆ ನೀವು ಗೆಳೆಯರಿಗೆ ಪಕ್ಕ ಇದನ್ನ ಶೇರ್ ಮಾಡ್ರಿ. ನನ್ನ ಚಾನಲ್ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ. ಜೈ ಹಿಂದ್.